Zameer Ahmed ಇಡಿಗೆ ಕಳ್ಳ ಲೆಕ್ಕ ಕೊಟ್ಟಿದ್ರ. ACB ದಾಳಿಯಲ್ಲಿ ಎಂಟು ಪಾಯಿಂಟ್ ಏಳು ದಶಕೋಟಿ ಅಕ್ರಮ ಆಸ್ತಿ ಪತ್ತೆ. ನ್ಯೂಸ್ ಏಟೀನ್ ಕನ್ನಡಕ್ಕೆ ಸಿಕ್ಕಿದೆ ಎಂಟು ಪಾಯಿಂಟ್ ಏಳು ದಶಕೋಟಿಯ ಮಾಹಿತಿ. ಶಾಸಕ zameer Ahmed ಮನೆ ಕಚೇರಿಯ ಮೇಲೆ ನಿನ್ನೆ ACB ದಾಳಿಯನ್ನ ಮಾಡಿತ್ತು. ತನಿಖೆಯ ವೇಳೆ zameer Ahmed ಅಕ್ರಮ ಆಸ್ತಿ ಇರುವುದು ಪತ್ತೆಯಾಗಿದೆ. ಎಂಬತ್ತೇಳು ಕೋಟಿ ನಲವತ್ನಾಲ್ಕು ಲಕ್ಷದ ಐದು ಸಾವಿರದ ಐವತ್ತ ಏಳು ರೂಪಾಯಿ ಅಕ್ರಮ ಆಸ್ತಿ ಪತ್ತೆಯಾಗಿದ್ದು, ಇಡಿ ಅಧಿಕಾರಿಗಳ ಮಾಹಿತಿಯಡಿ ದಾಳಿಯನ್ನ ACB ನಡೆಸಿತ್ತು. zameer ಮನೆ ಕಚೇರಿ ಸೇರಿ ನಾಲ್ಕು ಕಡೆ ದಾಳಿಯನ್ನ ನಡೆಸಿ ಪರಿಶೀಲನೆಯನ್ನ ನಡೆಸಿತ್ತು. ACB ಅಧಿಕಾರಿಗಳಿಂದಲೇ ಈಗ ಅಧಿಕೃತ ಮಾಹಿತಿ ಬಿಡುಗಡೆಯಾಗಿದೆ. ಈಗಾಗಲೇ ಎಂಬತ್ತ ಏಳು ಕೋಟಿಗೆ ಸಂಬಂಧಪಟ್ಟ ಹಾಗೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅಕ್ರಮ ಆಸ್ತಿಯ ಒಂದು ಪ್ರಕರಣ ಈಗ ದಾಖಲಾಗುವಂತಹ ಚಾನ್ಸಸ್ ಕೂಡ ಇದೆ. ಪ್ರಮುಖವಾಗಿ ನಾವು ನೋಡ್ತಾ ಹೋಗೋದಾದ್ರೆ ಈಗಾಗಲೇ ಈ ಒಂದು ವಿಚಾರಗಳಿಗೆ ಅಂದ್ರೆ ಯಾವ ರೀತಿಯಾಗಿ ಈಗ ದಾಖಲಾತಿಗಳನ್ನ ನೀಡಬೇಕು, ಆದ್ರೆ ಆ ದಾಖಲಾತಿಗಳು ಕೂಡ ಇಲ್ಲ ಅನ್ನೋದು ಈಗ ಮಾಹಿತಿ ಸಿಕ್ಕಿದೆ. ತನಿಖೆಯ ವೇಳೆ zameer Ahmed ಅವರ ಅಕ್ರಮ ಆಸ್ತಿ ಪತ್ತೆಯಾಗಿದೆ. ನಿನ್ನೆ zameer ahmed zameer Ahmed ಅವರ ಮನೆ ಆಗಿರ್ಬೋದು, ಕಚೇರಿ ಆಗಿರ್ಬೋದು, ನಾಲ್ಕು ಕಡೆಗಳಲ್ಲಿ ACB ಅಧಿಕಾರಿಗಳು ದಾಳಿಯನ್ನ ನಡೆಸಿದ್ರು ಇಡಿಯ ಒಂದು ಮಾಹಿತಿಯ ಮೇರೆಗೆ. ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಮಂಜುನಾಥ್ ಫೋನ್ ಸಂಪರ್ಕದಲ್ಲಿ ಈಗ ಜಾಯಿನ್ ಆಗಿದ್ದಾರೆ. ಮಂಜುನಾಥ್, ಈಗಾಗಲೇ ACB ಅಧಿಕಾರಿಗಳು ದಾಳಿಯನ್ನ ನಡೆಸಿದ ನಂತರ ಕೊಟ್ಟ ಅಧಿಕೃತ ಮಾಹಿತಿ ಏನು?
ನವಿತಾ, ನಿನ್ನೆ ಅಷ್ಟೇ ACB ಅಧಿಕಾರಿಗಳು zameer Ahmed ಅವರ ಮನೆ ಮತ್ತು ಕಚೇರಿಯ ಮೇಲೆ ಏಕಕಾಲದಲ್ಲಿ ಸುಮಾರು ನಾಲ್ಕು ಕಡೆಗಳಲ್ಲಿ ಒಂದು ದಾಳಿಯನ್ನ ಮಾಡಿದ್ರು. ಈ ಒಂದು ದಾಳಿಯ ಸಂದರ್ಭದಲ್ಲಿ ಸುಮಾರು ಹನ್ನೆರಡು ಗಂಟೆಗಳು ಅಧಿಕ ಕಾಲ ಅಧಿಕಾರಿ ಸುಮಾರು ಇಪ್ಪತ್ತಕ್ಕೂ ಅಧಿಕ ಅಧಿಕಾರಿಗಳು ಇಡೀ ಮನೆಯನ್ನ ಶೋಧ ಮಾಡ್ತಾರೆ. ಶೋಧ ಮಾಡಿದಂತಹ ಸಂದರ್ಭದಲ್ಲಿ ಒಂದಷ್ಟು ದಾಖಲಾತಿಗಳು ACB ಅಧಿಕಾರಿಗಳು ಸಿಕ್ಕಿರುವಂತದ್ದು. ಆ ಒಂದು ದಾಖಲೆಗಳನ್ನ ಪರಿಶೀಲನೆ ನಡೆಸಿದಂತಹ ಸಂದರ್ಭದಲ್ಲಿ ಸುಮಾರು ಎಂಬತ್ತ ಏಳು ಕೋಟಿಯಷ್ಟು ಅಕ್ರಮವಾಗಿ ಇವರು ಆಸ್ತಿಯನ್ನ ಇದುವರೆಗೂ ಕೂಡ ಸಂಪಾದನೆಯನ್ನ ಮಾಡಿರೋದ್ರ ಬಗ್ಗೆ ಸೂಕ್ತವಾದಂತಹ ದಾಖಲೆಗಳು ಕೂಡ ACB ಅಧಿಕಾರಿಗಳಿಗೆ ಈಗಾಗಲೇ ಸಿಕ್ಕಿರುವಂತದ್ದು. ಯಾಕಂದ್ರೆ ಹಿಂದೆ ಅಧಿಕಾರಿಗಳು ಇದೇ ಒಂದು zameer Ahmed ಅವರ ಮನೆ ಮೇಲೆ ದಾಳಿ ಮಾಡಿರ್ತಾರೆ, ಮನೆ ಅಷ್ಟೇ ಅಲ್ಲದೆ ಅವರ ಕಚೇರಿ ಮೇಲೆ ಕೂಡ ದಾಳಿ ಮಾಡಿರ್ತಾರೆ. ಈ ಒಂದು ಸಂದರ್ಭದಲ್ಲಿ zameer ahmed khan ಅವರು ಅಕ್ರಮವಾಗಿ ಒಂದಷ್ಟು ಆಸ್ತಿಯನ್ನ ಗಳಿಕೆ ಮಾಡಿದರ ಬಗ್ಗೆ ಒಂದಷ್ಟು ಮಾಹಿತಿ ಕೂಡ ಅಷ್ಟೇ ಅಧಿಕಾರಿಗಳಿಗೆ ಸಿಕ್ಕಿತ್ತು. ಈ ಒಂದು ನಿಟ್ಟಿನಲ್ಲಿ ಇದರ ಬಗ್ಗೆ ACB ಕೂಡ ಅಷ್ಟೇ ಒಂದು ಪರಿಶೀಲನೆ ಮಾಡುವಂತೆ ಇಡಿ ಅವರು ಕೂಡ ಅಷ್ಟೇ ಒಂದಷ್ಟು ಮಾಹಿತಿಯನ್ನ ರವಾನೆ ಮಾಡಿರ್ತಾರೆ. ಅದೇ ಒಂದು ಮಾಹಿತಿಯನ್ನ ಇಟ್ಕೊಂಡಂತಹ ACB ಅಧಿಕಾರಿಗಳನ್ನು ಏಕಕಾಲದಲ್ಲಿ ಶಾಸಕ zameer Ahmed ಅವರ ಮನೆ ಸೇರಿದಂತೆ ಕಚೇರಿ ಮತ್ತೊಂದಷ್ಟು ಪ್ಲೇಸ್ಗಳಲ್ಲಿ ಒಂದು ದಾಳಿಯನ್ನ ಮಾಡ್ತಾರೆ. ದಾಳಿಯ ವೇಳೆಯಲ್ಲಿ ಸಾಕಷ್ಟು ರೀತಿಯಂತ ಒಂದು ಸೇಲ್ ಡೀಡ್ ಅಗ್ರಿಮೆಂಟ್ ಗಳಾಗಿರ್ಬೋದು ಅಥವಾ ಬೇರೆ ಬೇರೆಯವರ ಹೆಸರಲ್ಲಿ ಒಂದಷ್ಟು ಆಸ್ತಿಗಳನ್ನ ಮಾಡಿರೋದಾಗಿರ್ಬೋದು, ಹೀಗೆ ಹಲವಾರು ರೀತಿಯಂತ ಒಂದು ದಾಖಲೆಗಳು ಕೂಡ ಅಷ್ಟೇ ಅಧಿಕಾರಿಗಳು ಸಿಕ್ಕಿರುತ್ತೆ. ಸದ್ಯಕ್ಕೆ ಆ ಒಂದು ದಾಖಲೆಗಳನ್ನ ಇವತ್ತು ಇಡೀ ದಿನವೂ ಕೂಡ ಅಷ್ಟೇ ಅಧಿಕಾರಿಗಳ ಪರಿಶೀಲನೆಯನ್ನ ಮಾಡ್ತಾರೆ. ಪರಿಶೀಲನೆ ಮಾಡಿದಂತಹ ಸಂದರ್ಭದಲ್ಲಿ ಸುಮಾರು ಎರಡು ಸಾವಿರದ ಐದರಿಂದ ಎರಡ್ ಸಾವಿರದ ಇಪ್ಪತ್ತೆರಡು ಅಂದ್ರೆ ಸುಮಾರು ಹದಿನೇಳು ವರ್ಷಗಳಲ್ಲಿ ಇವರ ಒಂದು ಒಟ್ಟಾರೆ ಆಸ್ತಿಗಿಂತಲೂ ಸುಮಾರು ಎಂಬತ್ತ ಏಳು ಕೋಟಿಯಷ್ಟು ಇವರು ಅಕ್ರಮವಾಗಿ ಆಸ್ತಿಯನ್ನ ಸಂಪಾದನೆ ಮಾಡಿರೋದ್ರ ಬಗ್ಗೆ ಈಗಾಗಲೇ ಒಂದು ಸಾಕ್ಷ್ಯಾಧಾರಗಳು ಕೂಡ ಸಿಕ್ಕಿರುವಂತಹದ್ದು. ಸದ್ಯಕ್ಕೆ ಬಹುತೇಕ ಮುಂದಿನ ದಿನಗಳಲ್ಲಿ ACB ಅಧಿಕಾರಿಗಳು ಕೂಡ ನೋಟಿಸ್ ಅನ್ನ ಕೊಟ್ಟು zameer ahmed khan ಅಷ್ಟೇ ಅಲ್ಲದೆ ಅವರ ಮನೆಯಲ್ಲಿ ಸೇಲ್ ಡೀಡ್ ಅಗ್ರಿಮೆಂಟ್ ಆಗಿರ್ಬೋದು ಅಥವಾ ಸೇಲ್ ಡೀಡ್ ಮಾಡಿರುವಂತಹ ಒಂದಷ್ಟು ದಾಖಲೆಗಳು ಏನ್ ಸಿಕ್ಕಿದೆ ಆ ಒಂದು ದಾಖಲೆಗಳು ಯಾರ ಹೆಸರಲ್ಲಿದೆ ಅವ್ರಿಗೆಲ್ಲರೂ ಕೂಡ ಅಷ್ಟು ನೋಟಿಸ್ ನೀಡಲಿದ್ದಾರೆ. ಬಹುತೇಕ ಇನ್ನೊಂದ್ ಎರಡು ಮೂರು ದಿನದಲ್ಲಿ ಶಾಸಕ zameer ahmed ಅಷ್ಟೇ ಅಲ್ಲದೆ ಇನ್ನೊಂದಷ್ಟು ಜನರನ್ನು ಕೂಡ ಅಷ್ಟೇ ACB ಅಧಿಕಾರಿ ನೋಟಿಸ್ ಕೊಟ್ಟು ಈ ಒಂದು ಎಂಬತ್ತೇಳು ಕೋಟಿಯಷ್ಟು ಅಕ್ರಮವಾಗಿ ಏನ ಆಸ್ತಿಯ ಪತ್ರಗಳು ಸಿಕ್ಕಿದೆ ಅದರ ರಿಲೇಟೆಡ್ ಆಗಿ ಒಂದಷ್ಟು ಪ್ರಶ್ನೆಗಳನ್ನು ಕೂಡ ಮಾಡ್ಲಿದ್ದಾರೆ ನವಿತಾ.
ಅಂದ್ರೆ ಈಗ ನಿನ್ನೆ ಈ ರೀತಿಯಾದಂತಹ ಒಂದು ಮಾಹಿತಿಗಳನ್ನ ಕೊಡೋ ಸಂದರ್ಭದಲ್ಲಿ ಸಾಕಷ್ಟು ಮಾಹಿತಿಗಳನ್ನ ನಾನು ಕೊಟ್ಟಿದ್ದೀನಿ, ದಾಖಲೆಗಳನ್ನ ನೀಡಿದ್ದೀನಿ ಅಂತ ಹೇಳಿದ್ರು. ಸೊ ಈಗ ಆ ದಾಖಲಾತಿಗಳ ಜೊತೆ ಜೊತೆಗೆ ಇನ್ನು ಉಳಿದ ದಾಖಲೆಗಳನ್ನ ಈಗ ಕೊಡಬೇಕಾಗತ್ತೆ ಅಂತ ಹೇಳಿ, ಕೊಡದಿದ್ದಂತಹ ಪಕ್ಷದಲ್ಲಿ what next ಅನ್ನುವಂಥದ್ದು.
ನವಿತಾ, ಇಲ್ಲಿ ಇಡಿ ಅಧಿಕಾರಿಗಳು ಮೊದಲನೇದಾಗಿ ದಾಳಿಯನ್ನ ಮಾಡ್ತಾರೆ. ಇಲ್ಲಿ ಕೇವಲ ಇಡಿ ಅಧಿಕಾರಿಗಳು ದಾಳಿ ಮಾಡಿರುವಂತದ್ದು ಕೇವಲ ಅಕ್ರಮವಾಗಿ ಇವರು ಹವಾಲ ರೂಪದಲ್ಲಿ ಒಂದಷ್ಟು ಹಣವನ್ನ ವರ್ಗಾವಣೆ ಮಾಡಿದ್ದಾರೆ, ಜೊತೆಗೆ ಮನಿ ಲ್ಯಾಂಡ್ರಿಂಗ್ ಅನ್ನ ಮಾಡಿದ್ದಾರೆ ಅನ್ನೋ ನಿಟ್ಟಿನಲ್ಲಿ ಮಾತ್ರ ಒಂದು ದಾಖಲೆ ಒಂದು ರೈಡ್ ಅನ್ನ ಮಾಡಿದ್ರು. ಆದ್ರೆ ಇಲ್ಲಿ ಪ್ರಮುಖವಾಗಿ ಮೂಡುವಂತ ಒಂದು ಪ್ರಶ್ನೆ ಏನಂತಂದ್ರೆ, ಈ ಒಂದು ಸಂದರ್ಭದಲ್ಲಿ ಇಡಿ ಅಧಿಕಾರಿಗಳು ದಾಳಿ ಮಾಡಿದಂತ ವೇಳೆಯಲ್ಲಿ ಇವರು ಅಕ್ರಮವಾಗಿ ಕೂಡ ಅಷ್ಟು ಒಂದಷ್ಟು ಕೋಟ್ಯಾಂತರ ರೂಪಾಯಿ ಆಸ್ತಿಯನ್ನ ಗಳಿಕೆಯನ್ನ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಒಂದು ದಾಖಲೆಗಳು ಸಿಕ್ಕಿತ್ತು. ಅದೇ ಒಂದು ದಾಖಲೆಗಳನ್ನ ACB ಅಧಿಕಾರಿಗಳು ಒಂದು ರೆಫರ್ ಮಾಡ್ತಾರೆ. ಅಂದ್ರೆ ಈ ರೀತಿಯಾಗಿ ಅಕ್ರಮವಾಗಿ ಸಾಕಷ್ಟು ರೀತಿಯಂತ ಒಂದು ಹಣವನ್ನು ಇವರು ಗಳಿಕೆಯನ್ನ ಮಾಡಿದ್ದಾರೆ. ಆ ಒಂದು ಕಾರಣಕ್ಕೋಸ್ಕರ ನೀವು ನಿಮ್ಮ ತನಿಖೆ ವೇಳೆಯಲ್ಲಿ ರೈಡ್ ಮಾಡ್ಕೊಳ್ಳಿ ಮತ್ತು ಒಂದಷ್ಟು ದಾಖಲೆಗಳನ್ನ ವಶಪಡಿಸ್ಕೊಳ್ಳಿ ಅಂತ ಹೇಳಿದ್ರು. ಸದ್ಯಕ್ಕೆ ACB ಅಧಿಕಾರಿಗಳು ದಾಳಿ ಮಾಡಿದಂತ ಸಂದರ್ಭದಲ್ಲಿ ಸುಮಾರು ಎಂಬತ್ತೇಳು ಕೋಟಿಯಷ್ಟು ಅಕ್ರಮವಾಗಿ ಆಸ್ತಿ ಸಿಕ್ಕಿದೆ. ಆದ್ರೆ ಇಲ್ಲಿ ಪ್ರಮುಖವಾಗಿ ಶಾಸಕ zameer ahmed ಅವರು ಆ ಎಂಬತ್ತೇಳು ಕೋಟಿ ಯಾವ ರೀತಿಯಲ್ಲಿ ಸಂಪಾದನೆ ಮಾಡಿದೆ ಮತ್ತು ಅದರ ಒಂದು ಆದಾಯದ ಮೂಲ ಏನು ಅನ್ನೋದ್ರ ಬಗ್ಗೆ ಕೂಡ ACB ಅಧಿಕಾರಿಗಳು ತಿಳಿಸಬೇಕಾಗುತ್ತೆ. ಒಂದ್ ವೇಳೆ ಏನಾದ್ರೂ ಇವರು ACB ಅಧಿಕಾರಿಗಳಿಗೆ ಸೂಕ್ತವಾದಂತಹ ದಾಖಲೆಗಳು ಕೊಟ್ಟಿಲ್ಲ ಅಂದಂತ ವೇಳೆಯಲ್ಲಿ ಇವ್ರ ಮೇಲೆ ಒಂದು ಎಫ್ಐಆರ್ ಕೂಡ ಆಗುತ್ತೆ. ಜೊತೆಗೆ ಎಂಬತ್ತೇಳು ಕೋಟಿಯಷ್ಟು ಈಗ ಅಕ್ರಮ ಆಸ್ತಿಯನ್ನು ಗಳಿಕೆ ಮಾಡಿದರೆ ಇದರಲ್ಲೂ ಕೂಡ ಎಲ್ಲ ಒಂದು ರೀತಿ ಟ್ಯಾಕ್ಸ್ ಅನ್ನ ವಂಚನೆ ಮಾಡಿರುವಂತದ್ದು ಕೂಡ ಗೊತ್ತಾಗುತ್ತೆ. ಯಾಕಂದ್ರೆ ಎಂಬತ್ತೇಳು ಕೋಟಿ ಅಕ್ರಮವಾಗಿ ಆಸ್ತಿಯನ್ನು ಸಂಪಾದನೆ ಮಾಡಿದಾರೆ ಅಂದ್ರೆ ಇದಕ್ಕೆ ಯಾವುದೇ ರೀತಿಯಂತ ತೆರಿಗೆಯನ್ನು ಕೂಡ ಕಟ್ಟಿರಲ್ಲ. ಇದು ಎಲ್ಲ ಒಂದ್ ರೀತಿ ಇನ್ಕಮ್ ಟ್ಯಾಕ್ಸ್ ಕೂಡ ಅಷ್ಟೇ ವಂಚನೆ ಮಾಡಿರುವಂತರ ಬಗ್ಗೆ ಒಂದು ದೂರು ಕೂಡ ಅಷ್ಟೇ ಇನ್ಕಮ್ ಟ್ಯಾಕ್ಸ್ ಅಧಿಕಾರಿಗಳು ಕೂಡ ದಾಖಲೆ ಮಾಡ್ಕೊಂತಾರೆ. ಒಟ್ಟಾರೆಯಾಗಿ ಎಲ್ಲೋ ಒಂದ್ ರೀತಿ ಶಾಸಕ zameer ahmed khan ಅವರಿಗೆ ಈಗ ACBಯ ದಾಳಿಯಿಂದ ಸುಮಾರು ಎಂಬತ್ತೇಳು ಕೋಟಿಯಷ್ಟು ಅಕ್ರಮವಾಗಿ ಏನು ಆಸ್ತಿಯನ್ನು ಸಂಪಾದನೆ ಮಾಡಿದಂತ ಗೊತ್ತಾಗಿದೆ. ಎಲ್ಲೋ ಒಂದ್ ರೀತಿ ಮುಂದಿನ ದಿನಗಳಲ್ಲಿ ಇದು ಮುಳುವಾಗುವಂತಹ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ Navita.
Okay, thank you Manjunath ಡೀಟೇಲ್ಸ್ಗೆ.